C times ನ್ಯೂಸ್ಗೆ ಸ್ವಾಗತ.
ಚಿಕ್ಕ ಸೋನಗಲ್ಲ.
ಲುಂಗಿ ಕೈಲಿ ಇಟ್ಕೊಂಡ್ಬರ್ತಾವ ಪಾಪ.
ಸರ್ ಬನ್ನಿ ಬನ್ನಿ ಸರ್, ಬನ್ನಿ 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 ಸರ್, ಸರ್ ಇಲ್ಲ ಬನ್ನಿ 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 ಸರ್, ಬನ್ನಿ ಸರ್, ಬನ್ನಿ ಸರ್.
ಹಿಂದೆ ಹಿಂದೆ ಅಮರ್, ಯಾಕೆ ಅಷ್ಟೊಂದು ಮುಂದೆ ಹೋಗ್ಬಿಟ್ಟೆ ಅಮರ್?
ಅಣ್ಣ ಇರೋಣ ಇರೋಣ.
ಓ ಹಿಂದೆ ಬಾರ ಅಮರ್, ಅಮರ್ ಹಿಂದೆ ಬರ್ಬೇಕು.
ಏ ಕ್ಯಾಮ್ರಾ ಇದು ಬರ್ತೈತೆ.
ಈ ಫ್ರಂಟ್ ಈ ಫ್ರಂಟ್ ನಾನು ಮುಂದೆ ಹೋಗ್ಬಿಡ.
ಗೆದ್ದಿದ್ದೀವಿ. ನಾನು ಓಟ್ ಗೊತ್ತಿಲ್ಲ, ನಾನು ಗೆದ್ದಿದ್ದೀನಿ. ಒಂದು 15-16 ಓಟಲ್ಲಿ ಗೆದ್ದಿರ್ಬೇಕು.
ಸರ್, ನಿಮ್ ಸೋಲ್ಸೋದಕ್ಕೆ ತುಂಬಾ ಜನ ಶಾಸಕರೆಲ್ಲ ಪ್ರಯತ್ನ ಪಟ್ರಂತೆ.
ನಾನು ಹೇಳೋದು ಕೇಳಪ್ಪ, ಇಷ್ಟು ಹೇಳೋದು ಮಾಧ್ಯಮ ಸೋಲ್ಸೋ ಪ್ರಯತ್ನ ಇದ್ದೇ ಇರ್ತದೆ. ಅಭ್ಯರ್ಥಿ ನಮ್ಮ ವಿರುದ್ಧವಾಗಿದ್ದಾಗ ಇದ್ದೇ ಇರ್ತದೆ. ಒಂದು ಎರಡನೇದು, ನಾನು ಕಂಡು ಕೇಳಿದಂಥ ಘಟನೆಗಳು ಈ ಎಲೆಕ್ಷನಲ್ಲಿ. ಎಲೆಕ್ಷನ್ ಹಿಂದಿನ ದಿವಸ ನಮ್ಮನೆ ರೈಡ್ ಮಾಡುವಂಥದ್ದು ಎಲ್ಲ ಘಟನೆಗಳು ನಡೆದಿತ್ತು. ನನಗೆ ಯಾವುದಕ್ಕೂ ಬೇಜಾರು. ವೈಯಕ್ತಿಕವಾಗಿ ರಾಜಕಾರಣದಲ್ಲಿ ಇಷ್ಟು ದ್ವೇಷ ಇಟ್ಕೊಂಡು ಮಾಡ್ತಾರೆ, ಯಾಕಂದ್ರೆ ನಾವು ಯಾವತ್ತೂ ದ್ವೇಷ ನೋಡಿಲ್ಲ, ದ್ವೇಷದ ರಾಜಕಾರಣ ಮಾಡಿಲ್ಲ. ನೋವು ಹೇಳಿಲ್ಲ, ನೋವಿಲ್ಲ ನನಗೆ. ಏ ಅವೆಲ್ಲ ನಂಗೆ ಬರೋದಿಲ್ಲ ರೀ. ದ್ವೇಷದ ರಾಜಕಾರಣ ಮಾಡಿಲ್ಲ. ಒಂದೇ ಒಂದು ಹೇಳ್ತೀನಿ, ಈ ಎರಡು ಜಿಲ್ಲೆಯ ಅತ್ಯಂತ ಮೇಧಾವಿ ರಾಜಕಾರಣಿ ರಮೇಶ್ ಕುಮಾರ್ ಅವರು ಲೋಕಾಯುಕ್ತರು ಬರ್ತಾರೆ, ರೈಡ್ ಮಾಡ್ತಾರೆ. ನಂದು ಅದಕ್ಕೆ ಏನು ಅಭ್ಯಂತರ ಇಲ್ಲ, ಮಾಡಲಿ, ಸಂತೋಷ. ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ರೈಡ್ ಮಾಡಲಿ, ಸಂತೋಷ. ನಾನೇ ಅದಕ್ಕೇನು ವಿರೋಧ ಇಲ್ಲ. ಯಾಕಂದ್ರೆ ಕಾನೂನು ಯಾರಾದ್ರು ಆ ಇನ್ಸ್ಪೆಕ್ಟರ್ಗೆ 10ರಿಂದ 12 ಸರಿ ಫೋನ್ ಮಾಡ್ತಾರೆ. ನಾನಿಲ್ಲ, ನಮ್ಮ ಮನೆಯವ್ರು ಇರ್ತಾರೆ ರೀ. 10ರಿಂದ 12 ಸರಿ ಫೋನ್ ಮಾಡ್ತಾರೆ. ರಮೇಶ್ ಕುಮಾರೇ, ಅದರಲ್ಲಿ ಮುಚ್ಚು ಮರೆ ನಾವು ಹಂಗೆಲ್ಲ ಇನ್ನೇನು ಸಿಗ್ತದೆ ನೋಡಿ, ಇನ್ನೇನು ಇನ್ನೊಂದು ಇನ್ನೆಲ್ಲಿ ಸಿಗ್ತದೆ, ಇನ್ನೊಂದು ಸಿಗ್ತದೆ. SN ರೆಸಾರ್ಟ್ನಲ್ಲಿ ಅವ್ರ ಮನೆ ಇದೆ. RM golden city ಅನ್ನೋದು ಗೊತ್ತಿಲ್ಲ, SN resort ಅಂತಾರೆ. ನಾನು ಹೇಳೋದಿಷ್ಟೇ, ರಮೇಶ್ ಕುಮಾರ್ ಅತ್ಯಂತ ಹಿರಿಯ ರಾಜಕಾರಣಿ, ಅರ್ಥ ಆಯ್ತಾ? ಅಂಥವ್ರ ಕಡೆಯಿಂದ ಇಂಥದ್ದು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ ಮನೆಯವ್ರು ಹೇಳ್ತಾರೆ ಪಕ್ಕದಲ್ಲಿ ಕೇಳಿದ್ರೆ, ಯಾಕಂದ್ರೆ ನಮ್ಮ ಮನೆಯವ್ರು ಯಾವತ್ತೂ ಬೀದಿಗೆ ಬಂದು ಏನೋ ಕೋಲಾರ ನೋಡಿಲ್ಲ. ನಮ್ಮ ಮನೆಯವರು 10 ಸರಿ ಫೋನ್ ಮಾಡ್ತಾರೆ. ನನಗದು ಗೊತ್ತಿಲ್ಲ. ಒಂದು 10 ಸರಿ ಫೋನ್ ಮಾಡ್ತಾರೆ, ಇನ್ನೇನು ಸಿಗಲ್ವೇನ್ರಿ, 1 ಲಕ್ಷನೂ ಸಿಗಲ್ಲ. ನಾವು ರೈತಪ್ಪ, ನಮ್ಮನೇಲಿ ಇರ್ತದೆ. ಒಂದು ನಿಮಿಷ, ಒಂದು ನಿಮಿಷ, ನಾನು ಅದನ್ನೆಲ್ಲ ಹೇಳಕ್ ಹೋಗಲ್ಲ. ನಾನು ಯಾವ್ದನ್ನ ಹೇಳಕ್ ಹೋಗಲ್ಲ. ಕಾರಣ ಯಾಕಂದರೆ ನಾನು ಇನ್ಸ್ಪೆಕ್ಟ್ರಿಗೆ 10 ಸರಿ ಫೋನ್ ಬರ್ತದೆ. ಎಷ್ಟು ಸರಿ? 10 ಸರಿ ಬರ್ತಾರೆ. ಲೋಕಾಯುಕ್ತರ ಅಡಿಯಲ್ಲಿ ಇವ್ರಿಗೇನು ಕೆಲಸ?
ಮಾಡಲಿ, ಸಂತೋಷ. ಆಮೇಲೆ ಇನ್ನೊಂದು ಪ್ರಮುಖವಾದಂಥ ವಿಚಾರ, ನಾನು ಯಾಕಂದ್ರೆ ರಮೇಶ್ ಕುಮಾರ್ ನಾನು ಸೇವೆ ಮಾಡಿದ್ದೆ 10 ವರ್ಷ, ಎಲೆಕ್ಷನ್ ಮಾಡಿದ್ದೀನಿ ನಾನು. ಸೋಲುವುದು ಗೆಲ್ಲುವುದು ಯಾರೇ ಬೇಕಾದ್ರೆ ಅರ್ಥ ಆಯ್ತಾ? ಸೋಲುವುದು ಗೆಲ್ಲುವುದು ಬಗ್ಗೆ ನಾವು ಹೋಗೋದೇ ಇಲ್ಲ. ನಾವು ಸೋಲ್ತೀವಿ, ಗೆಲ್ತೀವಿ, ಅದು ಒಂದು ವಿಚಾರ ಅಲ್ಲವೇ ಅಲ್ಲ. ಆದರೆ ನಾನು 10 ವರ್ಷ ಅವ್ರು ಕೆಲಸ ಮಾಡಿದ್ದೀನಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಇವತ್ತು ನಾನು ಭ್ರಷ್ಟರು ಅಂತಾರಪ್ಪ, ಗೌರವ ರಮೇಶ್ ಕುಮಾರ್ ಲೂಟಿ ಮಾಡಿದ್ದೀನಿ ಅಂತಾರಪ್ಪ. ನಾನು ಇಷ್ಟೇ ಪ್ರಶ್ನೆ ಕೇಳೋದು ಗೌರವ ರಮೇಶ್ ಕುಮಾರ್, ಯಾಕಂದ್ರೆ ನಾನು ಲಘುವಾಗಿ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. 10 ವರ್ಷ ನಿಮಗೆ ಹಳ್ಳಿ ಹಳ್ಳಿಯಲ್ಲಿ ಟೇಬಲ್ ಹಾಕಿದ್ವಿ, ಹಳ್ಳಿ ಹಳ್ಳಿಯಲ್ಲಿ ಪೆಂಡಾಲ್ ಹಾಕ್ಸಿದ್ವಿ, ಹಳ್ಳಿ ಹಳ್ಳಿಯಲ್ಲಿ ಹೂ ಕೊಟ್ವಿ, ಹೆಣ್ಮಕ್ಳಿಗೆ ಊಟ ಹಾಕ್ಸಿದ್ವಿ, ಎಲೆ ಅಡಿಕೆ ಕೊಟ್ವಿ. ನೀವೇನಾದ್ರು ರೂಪಾಯಿ ಕೊಟ್ರಾ?
DCC ಬ್ಯಾಂಕಿಂದ ಫಲಾನುಭವಿಗಳವರು.
ಒಂದು ನಿಮಿಷ ಕೊಟ್ರಾ? ಕೊಡ್ಲಿಲ್ಲ. ಅವತ್ತು ಯಾಕೆ ಕೇಳಲಿಲ್ಲ ಗೋವಿಂದಗೌಡ ಎಲ್ಲಿ ಬರ್ತದೆ ದುಡ್ಡು ಅಂತ ಯಾಕೆ ಕೇಳಲಿಲ್ಲ ನೀವು ದೊಡ್ಡವರು? ವಾರಕ್ಕೊಂದು ಕಾರ್ಯಕ್ರಮ, 3 ದಿವಸಕ್ಕೊಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಒಂದೊಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇತ್ತು. ಅವತ್ತು ಯಾಕೆ ಕೇಳಿಲ್ಲ ರಮೇಶ್ ಕುಮಾರ್ ಅವರು? ನಾನು ರಮೇಶ್ ಕುಮಾರ್ ಬಗ್ಗೆ ಲಘುವಾಗಿ ಒಂದು ಪದ ಮಾತಾಡ್ತಾ ಇಲ್ಲ, ಬಹಳ ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ. ಅವತ್ತು ಯಾಕೆ ಕೇಳಿಲ್ಲ ರಮೇಶ್ ಕುಮಾರ್? ಯಾಕಂದ್ರೆ ವಯಸ್ಸಲ್ಲಿ ಹಿರಿಯರವರು, ವಯಸ್ಸಲ್ಲಿ ಹಿರಿಯರು ರಮೇಶ್ ಕುಮಾರ್ ಅವರು. ಅವತ್ತು ಯಾಕೆ ಕೇಳಿಲ್ಲ ನನ್ನ ಬಗ್ಗೆ? ಚುನಾವಣೆಗೆ ನನ್ನ ಯಾವ ಚುನಾವಣೆಗೆ ಎಷ್ಟೆಷ್ಟು ಬಳಸ್ಕೊಂಡಿದ್ದಾರೆ ನನಗೆ ಗೊತ್ತಿದೆ. ಇವತ್ತು ಅವರು ಸಾಯಿಬಾಬಾ ಭಕ್ತರು, ನಾನು ಭಕ್ತರೆ. ಇವತ್ತು ಬಂದು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲಿ, ಗೋವಿಂದಗೌಡ ನಾನು ಯಾವುದೇ ಚುನಾವಣೆ ನಿನ್ನ ಕಡೆಯಿಂದ ಖರ್ಚು ಹಾಕ್ಸಿಲ್ಲ ಅಂತೇಳಿ. ಅವತ್ತು ನಾನು ಭ್ರಷ್ಟ ಅಲ್ವಾ? ಇವತ್ತು ನಾನು ಭ್ರಷ್ಟ? ಅವತ್ತು ನಾನು ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರು ಸೋತೋದಕ್ಕೆ ನಾನು ಹೊಣೆನಾ?
ಅಂದ್ರೆ ನಿಮ್ಮನ್ನು ಬೇಕಾದಾಗ ಉಪಯೋಗಿಸ್ಕೊಂಡ್ರು
ನಾನು ನೋಡ್ರಿ, ನಾನು ನನ್ನ ಬಾಯಿಂದ ಏನು ಪದ ಬರ್ತಾ ಇದೆ ಇವತ್ತು ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಎಷ್ಟು ದಿವಸನೂ ಮುಡುಗಿಟ್ಕೊಂಡಿರೋಕ್ಕಾಗೋದಿಲ್ಲ.
ಮನಸ್ಸಲ್ಲಿ.
ಸರ್ ಇವಾಗ ಯಾಕೆ ತಮ್ಮನ್ನು ವಿರೋಧ ಮಾಡ್ತಾ ಇದ್ದಾರೆ?
ನಾನು ನೋಡ್ರಿ, ನಾನು ವಿರೋಧ ಮಾಡೋರ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ.
ಅಲ್ಲ ಸರ್, ಈಗ ಇಷ್ಟೆಲ್ಲ ತಮ್ಮಿಂದ ಸಹಾಯ ಪಡೆದ್ಮೇಲೆ
ಕೇಳಪ್ಪ, ಒಂದು ನಿಮಿಷ ಕೇಳೋಣ, ಒಂದು ನಿಮಿಷ ಕೇಳೋಣ.
ಸರ್, ಲೋಕಾಯುಕ್ತನ ದುರ್ಬಳಕೆ ಮಾಡ್ಕೊಂಡ್ರು ಅನ್ಸ್ತಾ ಇಲ್ವಾ?
ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಹಿರಿಯ ರಾಜಕಾರಣಿ, ಅತ್ಯಂತ ಹಿರಿಯ ರಾಜಕಾರಣಿ, ಮೇಧಾವಿ ರಾಜಕಾರಣಿ, ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರು ನಿನ್ನೆ ಅವ್ರ ಫೋನ್ ರೆಕಾರ್ಡು, ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ, 10 ಸರಿ ಫೋನ್ ಮಾಡ್ತಾರೆ, 10-12 ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡೋಂಥದ್ದು ಇದೆಯಾ?
ಸರ್, ನಂಜೇಗೌಡರು ಹೇಳ್ತಾರೆ ಲೋಕಾಯುಕ್ತರು ಸರ್ಕಾರಿ ಏಜೆನ್ಸಿ, ಅದು ಆ ಥರ ಮಾಡ್ಕೊಳಕ್ಕಾಗುತ್ತಾ ಅಂತಾರೆ.
ಅಲ್ಲಪ್ಪ, ನಾನು ಹೇಳ್ತಾ ಇರೋದು ನಮ್ಮ ಮನೆಯಲ್ಲಿ ನಡೆದಿರೋ ಘಟನೆ.
ಅಲ್ಲ ಸರ್, ನೀವು ತಮ್ಮ ವಿರುದ್ಧನೇ ಹೇಳಿದ್ರು ಅವರು, ನಂಜೇಗೌಡರು ಹೇಳಿದ್ರು.
ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಕೇಳಿ. ನಾನು ನಂಜೇಗೌಡರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಕೊತ್ತೂರು ಮಂಜುನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ನನಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ, ನನಗೆ ಅವಶ್ಯಕತೆ ಇಲ್ಲ. ಈಗ ಸುಧಾಕರ್ ಅವ್ರಿಗೆ ನಾನು ರಾಜಕೀಯವಾಗಿ ಏನು ಸಪೋರ್ಟ್ ಮಾಡಿಲ್ಲ, ನಾನೇನು ಅವ್ರ ವೋಟ್ರಲ್ಲ, ನಂಜೇಗೌಡ್ರಿಗೇನಲ್ಲ. ನಾನು ರಮೇಶ್ ಕುಮಾರ್ ವೋಟ್ರು, ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಅರ್ಥ ಆಯ್ತಾ?
ಆದ್ರೂ ಯಾಕೆ ಸರ್?
ನಾನು ಅದನ್ನು ಅವ್ರನ್ನ ಕೇಳಬೇಕು. ಒಂದ್ ನಿಮಿಷ ಕೇಳ್ರಿ, ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ರಂಗಣ್ಣ ಲೋಗ ತಿರುಗಿಸು.
ಪದ ಬಳಕೆ ಇದೆಯಲ್ಲ, ಪದ ಬಳಕೆ, ಅವರು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು, ನಾನು ಒಬ್ಬ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು. ಅವ್ರ ಪದ ಬಳಕೆ ಯಾವ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನನ್ನು.
ರಂಗಣ್ಣ ಲೋಗ ತಿರುಗಿಸಂಗೆ.
ನಮ್ಮ ತಾಯಿ ಬಗ್ಗೆ ಮಾತ್ರ ನಮ್ಗೆ ನೋವು ಅನ್ಸುತ್ತೆ ಹೇಳಿ?
ಎಲ್ಲಿ ಮಾತಾಡೋದು, ಯಾವ ವೇದಿಕೆ ಸರ್?
ಎಲ್ಲ ನನ್ ನೋಡಪ್ಪ, ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವತ್ತು ಏನು ಮಾತಾಡಕ್ಕೆ ಹೋಗೋದಿಲ್ಲ.
ಅಲ್ಲ ಸರ್, ಏನು ಯಾರು ಮಾತಾಡಿದ್ರು ಏನು ಮಾತಾಡಿದ್ರು?
ನಮ್ಮ ಹತ್ರ ಅಂತೂ ಮಾತಾಡಿಲ್ಲ, ನಮ್ಗಂತೂ ಮಾತಾಡಿಲ್ಲ
ಒಂದು ನಿಮಿಷ ನಾನೇ ನಿಮ್ಮಂತಲ್ಲ ಸರ್, ಎಲ್ಲೆಲ್ಲಿ ಅಂತ ಯಾರು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಒಬ್ಬ ತಾಯಿ ಹೊಟ್ಟೆಲ್ಲಿ ಹುಟ್ಟಿರ್ತಾರಪ್ಪ, ನಾನು ಒಬ್ಬ ತಾಯಿ ಹೊಟ್ಟೆಲ್ಲಿ ಹುಟ್ಟಿದ್ದೀನಿಲ್ವ? ನಮ್ಮ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟು ಅನಿಸ್ತದೆ? ಅವ್ರು ಮಾತಾಡಿಲ್ಲ, ನಾನು ಬಹಿರಂಗ ಕ್ಷಮೆ ಕೇಳ್ತೀನಿ. ನನಗೇನು ಅವರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು, ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ. ಗೋವಿಂದ ಗೌಡ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದರೆ ಆ ಪದಗಳು ನಾವು ಇಲ್ಲಿ ಹೇಳೋಕ್ಕಾಗೋದಿಲ್ಲ. ನಾನು ಕ್ಷಮೆ ಬಹಿರಂಗ ಕ್ಷಮೆ ಆಗುತ್ತೆ. ಅವ್ರ ತಾಯಿ ನಮ್ಮ ತಾಯಿ ತಾಯಿ ಅಲ್ವಾ? ನಮ್ಮ ತಾಯಿ ಇವತ್ತಿಲ್ಲ.
ಏನ್ರಪ್ಪ ನೀವು ಅಲ್ಲಿ ಹಿಂಸೆ ಕೊಡ್ತೀರ, ಅಲ್ಲೂ ಹಿಡ್ಕೋಬೇಕು.
ನಾನು ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಸರ್. ಚುನಾವಣೆ ಗೆಲ್ಲೋ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್. ಇವತ್ತು ನಾನು ನಂಜೇಗೌಡರ ಬಗ್ಗೆನೂ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ, ಕೊತ್ತೂರು ಮಂಜುನಾಥ ಬಗ್ಗೆ ಟೀಕೆ ಮಾಡೋಕ್ಕೆ ಹೋಗಲ್ಲ, ಇವ್ರ ಬಗ್ಗೆನೂ ಟೀಕೆ ಮಾಡ, ಸುಧಾಕರ್ ಬಗ್ಗೆ ನನಗೆ ಅವಶ್ಯಕತೆ ಇಲ್ಲ, ನನಗೆ ಅದ್ರ ಅವಶ್ಯಕತೆನೇ ಇಲ್ಲ ಸರ್. ನಾನು ಹೇಳೋದು ಕೇಳಿ ಸರ್, ಅಧ್ಯಕ್ಷರಾಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ. ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ, ಇವತ್ತು ಪೊಲೀಸರು ನನ್ನ ಕಾವಲು ಬರ್ತಾರೆ, SP ಹೇಳ್ತಾರೆ ಗೋವಿಂದ ಗೌಡರು ಅವ್ರಿಗೆ ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳಿಗೆ ಬಿಟ್ಟು ಹೊಡೆಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ನ ಕಾವಲಿದ್ದಾರೆ.
ಎಷ್ಟು ಜನ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ
ಅಲ್ಲಿ ನಾನು ಹೇಳಿದೆ, ನನ್ನನ್ನು ಯಾರೋ ಪೊಡಿಯೋರು ಅಂದ್ರೆ ಇಲ್ಲ ಸರ್, ನಮ್ಗೆ ಇದು ಬಂದಿದೆ ಸರ್.
ಸರ್? ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಾ?
ನಾನು ನೋಡ್ರಿ ರಾಜಕಾರಣ ನಾನು ಮಾತಾಡ್ತಾ ಇಲ್ಲ ರೀ.
ಅಲ್ಲ ಸರ್?
ಸರ್, ಈಗ
ಅಲ್ಲಲ್ಲ ಸರ್, ಕಾಂಗ್ರೆಸ್ ಅಲ್ಲ
ಒಂದು ನಿಮಿಷ, ಒಂದು ನಿಮಿಷ
ತಾವು
ಅಂದ್ರಲ್ಲ ಸರ್,
ನೋಡ, ಅದ್ರ
ಕಾಂಗ್ರೆಸ್ನ
ಕಾಂಗ್ರೆಸ್ ಅಲ್ಲ ಅಂದ್ರಿ ಸರ್.
ಬಗ್ಗೆ ಇನ್ನೊಂದು ವೇದಿಕೆಯಲ್ಲಿ ಮಾತಾಡ.
ಸರ್ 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 ಈಗ
ಈಗ
ಅಲ್ಲ, ಅದು ಕ್ಲಿಯರ್
ಒಂದ್ ನಿಮಿಷ
ತಾವು
ಆಗ್ಬೇಕು.
ಸರ್, ನೀವು
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಕಾಂಗ್ರೆಸ್ನ ರಮೇಶ್,
ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ, ನಿನ್ನೆ ಒಬ್ಬ ಪ್ರಮುಖವಾದಂಥ ಮಾತಾಡಿದ್ದಾರೆ, ನಾನು ಕಾಂಗ್ರೆಸ್ ಅಲ್ಲ ಅಂತ. ಅದಕ್ಕೆ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಅದ್ರ ಬಗ್ಗೆ.
ಏ ನೀನ್ ಕೇಳಪ್ಪ, ನಮ್ದೇನು ಕೇಳಿಸ್ತೀರಾ?
ಇವತ್ತು ಅದು ಮಾತಾಡ್ಬೋದು. ಒಂದು ಇರಪ್ಪ, ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದರೆ, ಒಂದು ನಿಮಿಷ ಕೇಳೋಣ.
ನನ್ನ ಬಗ್ಗೆ ಮಾತಾಡ್ಬೇಡ
ನಾನು ಯಾಕೆ ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ. ನಾನು ಸೋತು ಹೋಗಿದ್ರು ನನಗೇನು ಬೇಜಾರೇನಿಲ್ಲ, ನನಗೇನು ಬೇಜಾರಿಲ್ಲ ಸೋತು. ಆದರೆ ರಮೇಶ್ ಕುಮಾರ್ ಅಂತ ಹಿರಿಯರು, ಜವಾಬ್ದಾರಿ ಅಂತ ಮನುಷ್ಯ, ವೈಯಕ್ತಿಕವಾಗಿ ಇವತ್ತು ನನ್ನ ಪ್ರಾಣ ತೆಗೆಯೋ ಮಟ್ಟಕ್ಕೆ ಬರ್ತಾನೆ ಇತ್ತು. ನನ್ನ ಪ್ರಾಣಕ್ಕೆ ಏನಾರು ಹಾನಿ ಆದ್ರೆ ಅದು ನೇರವಾಗಿ ರಮೇಶ್ ಕುಮಾರೇ ಕಾರಣ. ಇನ್ನು ಮೇಲೆ ಏನಾದ್ರು ನನಗೇನು ಕಿಂಚತ್ತೇನಾರು ಆದರೆ ಇವತ್ತು ಹೇಳ್ತಾ ಇದ್ದೀನಿ, ಯಾಕೆ ಇವತ್ತು ನಡೆದಂಥ ಘಟನೆ ಅಲ್ಲಿ ಜನಗಳಿರ್ತಾರೆ, ಬಹಿರಂಗವಾಗಿ ಹೇಳ್ತಾರೆ ಗೋವಿಂದ ಗೌಡರು ಧಿಕ್ಕಾರಕ್ಕೆ ಹೋಗ್ರಿ ಅಂತೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ. ನಮ್ಮ ಪ್ರಾಣಕ್ಕೇನು ಬೆಲೆ ಇಲ್ವಾ?
ಸರ್. ಯಾವ ವಿಚಾರಕ್ಕೆ ಭಿನ್ನಾಭಿಪ್ರಾಯ?
ನನಗೆ ಅದೆಲ್ಲ ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ ಸರ್. ನಾನು ಅವ್ರ ಬಗ್ಗೆ ಇವತ್ತು ಏನೇನು ನಡೆದಿದೆಯೋ, ಏನೇನು ಹೋಗಿದೆಯೋ ಅದನ್ನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದು
ಅಲ್ಲ, ಕಳೆದ ವಿಧಾನಸಭೆ ಚುನಾವಣೆ ಅವ್ರು ಸೋಲೋದಕ್ಕೆ ನೀವೊಬ್ರು ಕಾರಣ ಅಂತ ಅವ್ರು ಹೇಳೋದು.
ಸರ್. ನಾನು ಹೇಳೋದು ಕೇಳಿ ಸರ್, ನಾನು ಅವರಿಗೆ ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಮನೆ ಸಾಯಿ, ನನ್ನ ಸಾಯಿಬಾಬಾ ಭಕ್ತ. ನಾನು ಅವ್ರ ವಿರುದ್ಧವಾಗಿ ಓಟ್ ಹಾಕಿದ್ರೆ, ನಾನು ಅವ್ರ ವಿರುದ್ಧವಾಗಿ ಕೆಲಸ ಮಾಡಿದರೆ ನಾನು ಸರ್ವನಾಶ ಆಗ್ತೀನಿ.
ಅಂದ್ರೆ ಅವ್ರ ಪರವಾಗಿ ಚುನಾವಣೆ ಮಾಡಿದ್ದೀರಾ, ಮತ್ತೆ ಯಾಕೆ ನಿಮ್ಮ ಮೇಲೆ ಅವ್ರಿಗೆ ಅಷ್ಟು ದ್ವೇಷ?
100% ಮಾಡಿದ್ದೀನಿ, ನನಗದು ಗೊತ್ತಿಲ್ಲ. ನಾನು 100ಕ್ಕೆ 100% ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್, ಮಾತಾಡಿಲ್ಲ ನಾನು.
ಸರ್, ನಿಮ್ಮಿಂದ ಯಾರು ಸಹಾಯ ಪಡೆದ್ರು ಅವರೇ ಮುಳುವಾದ್ರ ಅಂತ.
ನಾನು ಮಾತಾಡ ಸರ್, ನಾನು ಹೇಳೋದು ಕೇಳಿ ಸರ್, ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂಥದ್ದು. ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೋಗಲ್ಲ. ನನಗೆ ಇವತ್ತು ಎರಡೇ ವಿಚಾರ, ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಡ್ ಮಾಡ್ತಾರೆ, ನನಗೆ ಅದಕ್ಕೆ ಆಕ್ಷೇಪಣೆ ಇಲ್ಲ, ಮಾಡಲಿ. ಅಂಥ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ, ಒಬ್ಬ 10-12 ಸರಿ ಫೋನ್ ಮಾಡೋಂಥ ಅವಶ್ಯಕತೆ ಇದೆಯಾ? ನಮ್ಮ ಮನೆಯಲ್ಲೇ ಇದ್ದಾರೆ, RM golden city ಚೆನ್ನಾಗಿ ಗೊತ್ತಿದೆ ಅವ್ರಿಗೆ, ಗೊತ್ತಿಲ್ಲದೆ ಏನಿಲ್ಲ. RM golden city ಆ ಮನೆ ಬ್ಲಂಡಾಗಿ ಬಂದಿದ್ದಾರೆ ಸರ್. ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗಿ ಊಟ ಎತ್ಕೊಂಡೋಗಿ ಕೊಟ್ಟಿದ್ದೀನಿ ಅವ್ರಿಗೆ. ಯಾರು ಹೇಳಿ? ನೂರಾರು ಸರಿ ನಮ್ಮ ಗೆಸ್ಟ್ ಹೌಸಲ್ಲಿ ಊಟ ಮಾಡಿದ್ದಾರೆ. ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಪ್ರೀತಿ ಪಾತ್ರತ ಮಾಡುವಂಥದ್ದು, ಅದು ಅವ್ರಿಗೆ ಜ್ಞಾಪಕ ಬರಲ್ಲ. SN city SN city ಅಂತಾರೆ. ಅವಾಗ ನಮ್ಮ ಮನೆಯವ್ರು ಹೇಳ್ತಾರೆ, ಇಲ್ಲಪ್ಪ RM golden city ಅಲ್ಲೂ ಹೋಗಿ ಚೆಕ್ ಮಾಡೋಗಿ ಅಂತ ಹೇಳ್ತಾರೆ.
ಚೆನ್ನಾಗಿದ್ರು ಸರ್. ಇದ್ರ ಮಧ್ಯೆ ಏನಾಯ್ತು ಸರ್? ಯಾರಾದ್ರೂ ಇದಾರಾ ಇದ್ರ ಮಧ್ಯೆ?
ನಾನು ಏನಪ್ಪ ಹೇಳಿ, ನನಗೆ ನೋವಿಂದ ಹೇಳ್ತಾ ಇದ್ದೀನಿ. ಆಮೇಲೆ ಇವತ್ತು ನಡೆದಂಥ ಘಟನೆ, ಪೊಲೀಸವ್ರು ಬಂದು SP ಕಳಿಸಿದ್ದಾರೆ ಇವತ್ತು, ಗೋವಿಂದ ಗೌಡ್ರು ಕಟ್ಟಿದೆ, ನೀವು ಅಲ್ಲಿ ಇದ್ದು ಆಚೆಗೆ ಬಿಡಿ ಅಂದ್ಕೊಂಡು. ಅರ್ಥ ಆಯ್ತಾ? ನನ್ನ ಜೀವಕ್ಕೆ ಏನಾದ್ರು ಹಾನಿ ಆದರೆ, ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಆಗ್ತಾರೆ. ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ.